ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಒಬ್ಬ ಬಂಗಾರದ ವ್ಯಾಪಾರ ಮಾಡ್ತಕ್ಕಂಥ ವ್ಯಾಪಾರಿಯೊಬ್ಬರು ತಮ್ಮ ಬೇಕಾದಂಥ ವ್ಯಕ್ತಿಗಳು ಹೇಳಿರ್ತಕ್ಕಂಥ ಒಂದು ಡಿಸೈನನ್ನು ಆಭರಣ ತಯಾರಕರ ಹತ್ರ ಮಾಡಕ್ಕೆ ಹೇಳಿರ್ತಾರೆ. ಅದನ್ನ ತರ್ಲಿಕ್ಕಂತ ಹೋದಾಗ ಆ ಆಭರಣ ತಯಾರಕರು ಇದು ನಿಜವಾದ ಬಂಗಾರ ಅಂತ ಹೇಳಿ ಅವ್ರಿಗೆ ತೋರಿಸ್ಲಿಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಓರೆಗಲ್ಲಿಗೆ ಹಚ್ಚಿ ತಿಕ್ಕಿ ಆ ಬಂಗಾರವನ್ನ ಆ ವ್ಯಾಪಾರಸ್ಥರಿಗೆ ಕೊಡ್ತಾರೆ. ಆ ವ್ಯಾಪಾರಿ ಯಾರು ತಮಗ್ ಮಾಡಕ್ ಹೇಳಿರ್ತಾರಲ್ಲ ಅವರು ತಮ್ಮ ಅಂಗಡಿಗೆ ಬಂದು ತಗೊಂಡ್ ಹೋಗಕ್ ಬಂದಾಗ ತಗೋರಿ ಇದು ನಿಜವಾದ ಬಂಗಾರ ಐತೆ ಅಂತ ಹೇಳಿ ಮತ್ತು ತಿಕ್ಕಿ ಏನ್ ಮಾಡ್ತಾರ ಅವರು ಆ ಬಂಗಾರವನ್ನ ಹೆಣ್ಮಗಳಿಗೆ ಕೊಟ್ಟು ಕಳಿಸ್ತಾರ ಆಭರಣವನ್ನ. ಆಮೇಲೆ ಬಹಳ ಇಷ್ಟಪಟ್ಟು ಬಹಳ ಪ್ರೀತಿಯಿಂದ ಆಭರಣವನ್ನು ಹಾಕೊಳ್ಳಿಕ್ಕೆ ತಯಾರಾದಂತ ಹೆಣ್ಮಗಳು ಹಾಕೋತಾಳ ಒಂದ್ ಸ್ವಲ್ಪ ದಿನ. ಮತ್ ಮನೆ ಒಳಗೆ ಏನೋ ಕಷ್ಟ ಬಂತಂತ ಹೇಳಿ ಇಲ್ಲ ಇದನ್ನ ಬ್ಯಾಂಕಿನಲ್ಲಿ ಅಡವಿಟ್ಟು ಸ್ವಲ್ಪ ದುಡ್ಡು ತಗೊಂಡು ನಮ್ ಕಷ್ಟ ಎಲ್ಲ ತೀರಿಸ್ಕೊಳ್ಳೋನು, ಆಮೇಲೆ ಅನುಕೂಲ ಆದಾಗ ಬಿಡಿಸ್ಕೊಳ್ಳೋನು ಅಂತ ಹೇಳಿ ಆ ಆಭರಣವನ್ನ ಬ್ಯಾಂಕಿನಲ್ಲಿ ಇಡ್ಲಿಕ್ಕೆ ಹೋದಾಗ ಬ್ಯಾಂಕಿನಲ್ಲಿಯೂ ಸಹ ಏನ್ ಮಾಡ್ತಾರ, ನಿಜವಾದ ಬಂಗಾರ ಐತೋ ಇಲ್ಲೋ ಅಂತ ತಿಕ್ಕಿ ನೋಡ್ತಾರ. ಆಮೇಲೆ ಸ್ವಲ್ಪ ದಿನ ಅನುಕೂಲ ಆದ್ಮೇಲೆ ಏನಾಗ್ತದ ಅಂತಂದ್ರ ಆ ತಾಯಿ ಗಿರವಿಟ್ಟಿರ್ತಕ್ಕಂಥ ಬಂಗಾರವನ್ನ ಆಭರಣವನ್ನ ಬಿಡಿಸ್ಕೊಂಡ್ ಬರ್ತಾಳ ಹೆಣ್ಮಗಳು. ಮತ್ತ ಮುಂದೊಂದಿನ ಬಹಳ ಕಷ್ಟ ಬರ್ತತಿ. ಕಷ್ಟ ಬಂದಾಗ ಬೇಡ ಬೇಡ ಇದು ಮಾರೇ ಬಿಡೋಣ ಅಂತ ಹೇಳಿ ಆ ಬಂಗಾರವನ್ನ ಮಾರ್ತಾಳ. ಮಾರುವಾಗೂ ಕೂಡ ತಗೋಬೇಕಾದಂತ ವ್ಯಕ್ತಿಗಳೇನ್ ಮಾಡ್ತಾರೆ, ಇದು ನಿಜವಾದ ಬಂಗಾರ ಹೌದು ಅಲ್ಲೋ ಅಂತ ಮತ್ತು ಒರೆಗಲ್ಲಿಗೆ ತಿಕ್ಕಿ ಆ ಬಂಗಾರವನ್ನ ಖರೀದಿ ಮಾಡ್ತಾರೆ. ಕೊನೆಗೆ ಒಂದ್ಸಲ ಏನಾಗ್ತದ್ರಿ ಅಂತಂದ್ರ ಆ ಬಂಗಾರವನ್ನ ತಗೊಂಡಿರ್ತಕ್ಕಂಥ ವ್ಯಕ್ತಿ ಬಹಳ ಶ್ರೀಮಂತ ಇರ್ತಾನ, ಬಹಳ ದುಡ್ಡಿದ್ದವಿರ್ತಾನ. ಅವ್ರ ಮನೆಗೆ ಒಬ್ಬ ಸಾಧುಗಳು ಬಂದಿರ್ತಾರ. ಆ ಸಾಧುಗಳ ಮೇಲಿನ ಭಕ್ತಿಯಿಂದ ಆತ ಏನ್ ಮಾಡ್ತಾನ ಅಂತಂದ್ರ ಈ ಆಭರಣವನ್ನ ನೀವು ತಗೋರಿ ಅಂತ ಹೇಳಿ ಆ ಸಾಧುಗಳ ಮಡಿಲೊಳಗ ಅದನ್ನ ಹಾಕಿ ಏನ್ ಮಾಡ್ತಾನೋ ಆ ಸಾಧುಗಳನ್ನ ಬೀಳ್ಕೊಡ್ತಾನ. ಆದ್ರೆ ಆ ಸಾಧುಗಳು ಏನ್ ಮಾಡಂಗಿಲ್ಲ, ಅದನ್ನ ತಿಕ್ಕಿ ನೋಡಂಗಿಲ್ಲ, ಏನಿಲ್ಲ, ಸುಮ್ಮ ತಗೊಂಡು ತಮ್ಮ ಆಶ್ರಮಕ್ಕ ಹೋಗ್ತಾರ. ಇದನ್ನೆಲ್ಲಾ ನೋಡಿ ನೋಡಿ ವಿಚಿತ್ರ ಆಗಿರ್ತಕ್ಕಂಥ ಬಂಗಾರಕ್ಕ ಬಂಗಾರ ಏನ್ ಮಾಡ್ತತಿ, ಸಾಧುಗಳಿಗೆ ಪ್ರಶ್ನೆ ಕೇಳ್ತತಿ, ಅಲ್ಲ ನಾನು ಯಾವಾಗ ತಯಾರಾಗಿನಿ ಅಲ್ಲಿಂದ ಹಿಡಿದು ನಿಮ್ಮ ಕೈಯಾಗ ಬರುತ್ತ, ನಾನು ಎಲ್ಲಾರು ನನ್ನ ತಿಕ್ಕಿ ಪರೀಕ್ಷೆ ಮಾಡಿ ತಿಕ್ಕಿ ಪರೀಕ್ಷೆ ಮಾಡಿ ನೋಡ್ಯಾರ, ನೀವು ಮಾತ್ರ ಹಂಗ ತಗೊಂಡ್ರಲ್ಲ, ನನ್ನ ನೋವು ನಿಮಗಾದ್ರೂ ಅರ್ಥ ಆಗೈತಲ್ಲ, ಚಲೋ ಆತ್ ಬಿಡ್ರಿ, ನನಗ ನಾ ಬಂಗಾರ ಅಂತ ಗೊತ್ತಿದ್ದು ತಿಕ್ಕಿಸ್ಕೊಂಡು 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 ನನಗೂ ಸಾಕಾಗಿ ಹೋಗೈತಿ, ಎಷ್ಟು ಅಂತ ತಿಕ್ಕಿಸ್ಕೋಬೇಕು, ಎಷ್ಟು ಅಂತ ನಾನು ಇವರಿಗೆ ನಾನ್ ನಿಜವಾಗ್ಲೂ ಬಂಗಾರನೇ ಅಂತ ನನ್ನನ್ನು ನಾನು ತೋರಿಸ್ಕೋಬೇಕು, ಆದ್ರೆ ನೀವು ಒಬ್ರು ಮಾತ್ರ ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಸರಿಯಾಗಿ ಅರ್ಥ ಮಾಡ್ಕೊಂಡು ಸುಮ್ಮ ತಗೊಂಬಂದ್ರಲ್ಲ, ನೀವು ಎಲ್ಲಿ ತಿಕ್ತಿರೋ ಅಂತ ಭಯ ಆಗ್ಬಿಟ್ಟಿತ್ತು ನನಗಂತ ಆ ಆಭರಣ ಆ ಸಾಧುಗೆ ಹೇಳಿದಾಗ ಸಾಧುಗಳು ಹೇಳ್ತಾರ, ಅವರಿಗೆಲ್ಲಾ ಸಂಶಯ ಇರ್ತತಿ, ಅವರಿಗೆಲ್ಲಾ ಕೆಲವೊಂದು ಪರೀಕ್ಷೆಗಳಿರ್ತಾವು, ಅವ್ರು ಅನಿವಾರ್ಯವಾಗಿ ಮಾಡ್ಲೇಬೇಕಾಗ್ತದ. ಆದ್ರ ನನ್ನ ಹತ್ರ ನೀ ಬಂದಾಗ ನಿಜವಾಗಿದ್ದ ವಸ್ತುಗಳು ಮಾತ್ರ ನನ್ನ ಹತ್ರ ಬರ್ತಾವು, ಸುಮ್ ಸುಮ್ನೆ ಅಂತ ಇಂಥ ವಸ್ತುಗಳು ನನ್ನ ಹಂತಕ್ಕೆ ಬರಂಗಿಲ್ಲ, ಅದಕ್ಕೆ ನಾ ಪರೀಕ್ಷೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಆ ಸಾಧುಗಳು ಬಹಳ ಚೆನ್ನಾಗಿ ವಾಪಸ್ ಉತ್ತರವನ್ನ ಕೊಡ್ತಾರೆ. ಇದಕ್ಕ ನಮ್ಮ ಜೀವನದಲ್ಲಿಯೂ ಕೂಡ ಏನ್ ಮಾಡ್ತೇವೆ, ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ, ಎಲ್ಲರೂ ಆ, ನಿಯತ್ತಾಗಿರ್ತಕ್ಕಂಥ ವ್ಯಕ್ತಿಗಳು, ಸತ್ಯವನ್ನ ನುಡಿಯುವಂತ ವ್ಯಕ್ತಿಗಳಿಗೆ ಬಹಳ ಕಷ್ಟ ಬರ್ತಾವು ಅಂತ ಸಾಮಾನ್ಯವಾಗಿ, ಸರ್ವೇ ಸಾಮಾನ್ಯವಾಗಿ ಈ ಮಾತು ಎಲ್ಲರ ಬಾಯಿಂದ ನಾವು ಕೇಳ್ತೀವಿ. ನಾವು ಕರೆಕ್ಟ್ ಅದೀವಿ ಅದಕ್ಕೆ ನೋವು, ಕರೆಕ್ಟ್ ಅದೀವಿ ಅದಕ್ಕೆ ನೋವು. ಅದಕ್ಕೆ ಒಂದು ಗುರು ಬಸವಣ್ಣನವರು ಒಂದು ವಚನವನ್ನ ಹೇಳ್ತಾರ, Martyalokavembudu kartarana ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ, ಕೂಡಲ ಸಂಗಮ ದೇವ. ಬಹಳ ಸುಂದರವಾಗಿರ್ತಕ್ಕಂಥ ಈ ಒಂದು ಸಣ್ಣದಾಗಿರ್ತಕ್ಕಂಥ ವಚನದಲ್ಲಿ ಜೀವನದ ಮರ್ಮವನ್ನು ಹುದುಗಿಸಿಟ್ಟು ಗುರು ಬಸವಣ್ಣನವರು ನಮಗ್ ಹೇಳ್ತಾರ, ನಾವು ಹೆಂಗಿರ್ಬೇಕು ಒಂದೇ ಮಾತನ್ನ ಹೇಳ್ತಾರ ಅವ್ರು. ನಾವು ದೇವರಿಗೆ ಬೇಕಾಗಿರ್ಬೇಕು ಅಂದ್ರೆ ಹೆಂಗಿರ್ಬೇಕು, ದೇವರಿಗೆ ಬ್ಯಾಡಾಗಿರ್ಬೇಕು ಅಂದ್ರೆ ಹೆಂಗಿರ್ಬೇಕಂತ ಬಹಳ ಚಂದ ಹೇಳ್ತಾರ. ಯಾಕಂತಂದ್ರೆ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ ಅಂತಂದಾಗ ಆ ಬಂಗಾರ ನಿಜವಾದ ಬಂಗಾರ ಆಗಿದ್ದಕ್ಕೆ ಅದಕ್ಕೆ ಬೆಲೆ ಬಂತು. ಎಷ್ಟು ಸರಿ ಗಿರ್ವಿ ಇಟ್ರು ಅದಕ್ಕೆ ಬೆಲೆ ಬಂತು, ಮಾರಿದ್ರು ಬೆಲೆ ಬಂತು, ಹಾಕೊಂಡ್ರು ಕೂಡ ಅದರಿಂದ ಆಕೆಯ ಸೌಂದರ್ಯ ಹೆಚ್ಚಾಯ್ತು. ಅಷ್ಟೇ ಅಲ್ಲದೆ ಕೊನೆಗೆ ಒಂದ್ಸಲಿ ಏನಾಯ್ತ್ರಿ ಅಂತಂದ್ರ ಆ ಸಾಧುಗಳ ಆಶ್ರಮಕ್ಕೆ ಕಾಣಿಕೆಯ ರೂಪದಲ್ಲಿ ಆ ಬಂಗಾರ ಹೋಗ್ತದ. ಆ ಬಂಗಾರದ ಬದುಕು ಏನಾಗ್ತದ್ರಿ ಅಂತಂದ್ರ ಸಾರ್ಥಕ ಆಗ್ತತಿ. ಈ ರೀತಿಯಾಗಿ ನಾವು ಕೂಡ ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ನೋವು ಬಂದ್ರು, ಎಷ್ಟೇ ತ್ರಾಸ್ ಬಂದ್ರು, ಅಥವಾ ನಮ್ಮ ಮೇಲೆ ಯಾರೇ ಎಷ್ಟೇ ಅನುಮಾನಗಳನ್ನ ಪಟ್ರು, ಯಾರೇ ಅವಮಾನ ಮಾಡಿದ್ರು, ನಮ್ಮ ವ್ಯಕ್ತಿತ್ವವನ್ನ ಅಲುಗಾಡಿಸುವ ಪ್ರಯತ್ನ ಯಾರೇ ಮಾಡಿದ್ರು ಕೂಡ ನಾವೇನ್ ಮಾಡ್ಬೇಕು, ಓ ನಮ್ಮ ನಿಜವಾದ ವ್ಯಕ್ತಿತ್ವವನ್ನ, ನಮ್ಮ ನಿಜವಾದ ಒಂದು ನೈಜತೆಯನ್ನ ದೇವ್ರು ಜಗತ್ತಿಗೆ ತೋರಿಸ್ಕೊಡಾಕ ಈ ಒರೆಗಲ್ಲಿಗೆ ಹಚ್ಚಾಕತ್ತಾನ ಅನ್ನುವಂತಹ ಕಾನ್ಫಿಡೆನ್ಸ್ ನಮ್ಮ ಮನಸ್ಸಿನಾಗ ಇರ್ಬೇಕಾಗ್ತದ. ಅಂದಾಗ ಮಾತ್ರ ಎಷ್ಟೇ ಕಷ್ಟಗಳ ಬಂದ್ರೂ ಕೂಡ ನಾವು ಕುಗ್ಗಂಗಿಲ್ಲ. ಅಷ್ಟೇ ಅಲ್ಲದೆ ಬಹಳ ಧೈರ್ಯದಿಂದ ನಾವು ಫೇಸ್ ಮಾಡ್ತೀವಿ. ನಾವು ಕಷ್ಟಕ್ಕ ಕುಗ್ಗಾಕತ್ತೀವಿ, ನಾವು ಸ್ವಲ್ಪ ಸಮಸ್ಯೆಗೆ ಬಹಳ ಸಮಸ್ಯೆ ಅಂತ ಅನ್ಕೊಂಡು ನಮ್ಮನ್ನ ನಾವು ಕುಗ್ಗಿಸ್ಕೊಂಡು ನಮಗಿನ್ನೇನೂ ಮಾಡಕ್ ಆಗಂಗಿಲ್ಲಪ್ಪ ಅಂತಂದ್ರ ಏನ್ ಮಾಡ್ಬಿಡ್ತಾನೆ ದೇವ್ರ, ಪರೀಕ್ಷೆಗಳನ್ನ ಮಾಡೋದು ಕೈ ಬಿಟ್ಬಿಡ್ತಾನೆ. ಯಾಕಂತಂದ್ರ ಇದು ನಿಜವಾದ ಬಂಗಾರ ಅಲ್ಲ, ಇದ್ರೊಳಗೆ ಏನೋ ಮಿಕ್ಸ್ ಐತಿ, ಅದಕ್ಕಿದು ಕಂಪ್ಲೀಟ್ ಆಗಿ ರಿಯಲ್ ಗೋಲ್ಡ್ ಅಲ್ಲ, ಕ್ಯಾರೆಟ್ ಗೋಲ್ಡ್ ಅಲ್ಲ ಅನ್ನುವಂತ ಒಂದು ವಿಚಾರಕ್ಕ ದೇವ್ರ ಏನ್ ಮಾಡ್ಬಿಡ್ತಾನ, ಪರೀಕ್ಷೆಗಳನ್ನ ಕೈ ಬಿಟ್ಬಿಡ್ತಾನ. ಅಂಥವರ ಬದುಕನ್ನ ನಾವು ನಮ್ಮ ಬದುಕಿಗೆ ಕಂಪೇರ್ ಮಾಡ್ಕೊಂಡಾಗ ಏನಾಗ್ತತಿ, ನಾವು ಇಷ್ಟು ಸತ್ಯವನ್ನೇ ನುಡಿತೀವಿ, ನಾವಿಷ್ಟು ನಿಯತ್ತಾಗಿ ಬದುಕನ್ನ ನಡೆಸ್ತೀವಿ, ನಾವು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತೀವಿ, ಯಾರಿಗೂ ಕೆಡುಕನ್ನ ಬಯಸಂಗಿಲ್ಲ, ಆದ್ರೂ ನಮಗ ಯಾಕೆ ಕಷ್ಟ, ಅವ್ರು ಏನೂ ಮಾಡಂಗಿಲ್ಲ, ಅವ್ರಿಗೆ ಕಷ್ಟ ಇಲ್ಲಲ್ಲ ಅನ್ನುವಂತಹ ಮಾತುಗಳು ನಮ್ಮಲ್ಲಿ ಬರ್ತಾವು. ಅದಕ್ ನಾವೇನ್ ತಿಳ್ಕೊಬೇಕು, ಬಹಳ ಕಷ್ಟ ಬರಾಕತೈತಿ ಇವತ್ತು, ಬಹಳ ನಮಗೆ ಎಲ್ಲಾರು ಪರೀಕ್ಷೆ ಮಾಡತ್ತಾರು, ಬಹಳ ನೋವು ಕೊಡಾಕತ್ತಾರು ಅಂತಂದಾಗ ನಮ್ದು ಫೈನಲ್ ಈಗ ನಾವೇನು ದೇವರ ಮಡಿಲನ್ನ ಸೇರ್ಕೋತೀವಲ್ಲ, ಅವಾಗ ಅವ ಏನ್ ಮಾಡಂಗಿಲ್ಲ, ಹಿಂದ ಮುಂದ ಯೋಚನೆ ಮಾಡ್ಲಾರ್ದ ನಮ್ಮನ್ನ ಸುಮ್ಮ ಎತ್ಕೊಂಡು ಹೂ ತರ ಎತ್ಕೊಂಡು ಏನ್ ಮಾಡ್ತಾನ, ಆತ ತನ್ನ ಅನುಗ್ರಹವನ್ನ ನಮಗೆ ಕರುಣಿಸ್ತಾನ. ಇಲ್ಲ ಅಂತಂದ್ರ ನಾವು ಕಷ್ಟಪಟ್ಬಿಟ್ಟಿವಿ, ನಾವು ತ್ರಾಸ ಆಗತೈತಿ ಅಂತ ನಮ್ಮನ್ನ ನಾವು ನೊಂದ್ಕೊಂಡ್ಬಿಟ್ಟಿವಿ, ನಾವು ಕೆಳಗಿಳ್ಯಾಕತ್ತೀವಿ ಅಂತಂದ್ರ ಏನಾಗ್ತದ, ನಮ್ಮನ್ನ ಆತ ಏನ್ ಮಾಡಂಗಿಲ್ಲ, ಅಷ್ಟು ಈಸಿಯಾಗಿ ತಗೊಳಂಗಿಲ್ಲ. ಯಾಕಂದ್ರ ಪರೀಕ್ಷೆಗೆ ಒಳಪಡದೆ ಯಾವುದನ್ನು ಕೂಡ ನಿಜವಾದಂತಹ ವಸ್ತು ಅಂತ ಯಾರು ಕೂಡ ಕನ್ಫರ್ಮ್ ಆಗಿ ಒಪ್ಕೊಳಂಗಿಲ್ಲ. ಬಂಗಾರ ಅಂತ ಗೊತ್ತಿದ್ದೇ ತಿಕ್ಕತಾರೆ ವಿನಃ ಇದು ಬಂಗಾರ ಅಲ್ಲ ಅಂತ ನೋಡಿರ್ತ ನೋಡಿದ ತಕ್ಷಣ ಏನಾಗ್ತತಿ, ಬಂಗಾರ ಅಲ್ಲ ಅಂತ ಗೊತ್ತಾತಂದ್ರ ಅದನ್ನ ಯಾರು ತಿಕ್ಕಾಕ್ ಹೋಗಂಗಿಲ್ಲ. ಇದು ಬಂಗಾರ ಅಲ್ಲ ತಗೋರಿ, ಇದು ಒಯ್ರಿ, ಇದಕ್ಕೆ ಯಾವ್ದ್ ಬೆಲೆನೂ ಇಲ್ಲ ಅಂತ ಸುಮ್ಮ ಕೊಟ್ಟು ಬಿಡ್ತಾರ. ಬಂಗಾರ ಅಂತ ಕನ್ಫರ್ಮ್ ಆದ್ಮೇಲೆ ಯಾಕೆ ತಿಕ್ತಾರ ಅಂತಂದ್ರ ಅದರ ನಿಜವಾದ ಗುಣವನ್ನ ಇನ್ನೂ ಜಗತ್ತಿಗೆ ತೋರಿಸ್ಬೇಕು, ಅದರ ನಿಜವಾದ ವ್ಯಕ್ತಿತ್ವವನ್ನ ಇನ್ನೂ ಜಗತ್ತೆಲ್ಲರ ಮುಂದೆ ತೆರೆದಿಡಬೇಕು, ಅದರ ಬೆಲೆಯನ್ನ ಹೆಚ್ಚು ಮಾಡ್ಬೇಕು, ಅದರ ಒಳಗಿರ್ತಕ್ಕಂತ ಒಂದು ಆಂತರಿಕ ಶಕ್ತಿಯನ್ನ ಏನಾಗ್ತದ ಜಗತ್ತಿನ ಮುಂದೆ ಪಸರಿಸಬೇಕು ಅನ್ನುವಂತಹ ಒಂದು ಉದ್ದೇಶ ಇಟ್ಕೊಂಡು ದೇವ್ರು ನಮಗ ಪದೇ ಪದೇ ಕಷ್ಟಗಳನ್ನ ಕೊಡ್ತಾನ, ಪರೀಕ್ಷೆಗಳನ್ನ ಮಾಡ್ತಾನ. ಯಾಕ ಆ ಕಷ್ಟಗಳನ್ನ ಕೊಡ್ತಾನಂತಂದ್ರ ಇಷ್ಟ ಸಿಂಪಲ್ ಹೇಳ್ಬೇಕು ಅಂತಂದ್ರ ನಮ್ಮಲ್ಲಿರ್ತಕ್ಕಂತಹ ನೈಜತೆಯನ್ನ ಹೊರಗೆ ತರುವ ಪ್ರಯತ್ನ ಆಗಿರ್ತದ ವಿನಃ ನಮ್ಮನ್ನ ಕುಗ್ಗಿಸುವಂತ ಪ್ರಯತ್ನ ಆಗಿರಂಗಿಲ್ಲ. ಅದಕ್ಕೆ ನಾವು ಕುಗ್ಲಿಲ್ಲ ಅಂತಂದ್ರ ಎಲ್ಲಾ ಕಷ್ಟಗಳನ್ನು ನಾವೇನು ಮೆಟ್ಟಿ ನಿಂತು ಮ್ಯಾಲ್ ಬಂದ್ವಿ ಅಂತಂದ್ರ ನಾವೊಂದು ಸಾಧನೆಯ ಹಂತದಲ್ಲಿ, ಸಾಧಕರ ಹಂತದಲ್ಲಿ ಇರ್ತೀವಿ. ಒಂದು ಸಕ್ಸಸ್ಫುಲ್ ಅನ್ನೋದು ನಮ್ಮ ಕಣ್ಣಿಗೆ ಕಾಣ್ತಿರ್ತತಿ. ಒಂದು ನಮ್ಗೆ ಆಗಿರ್ತಕ್ಕಂತ ಒಂದು ಏನು ಮನಸ್ಸಿಗೆ ಒಂದು ತೃಪ್ತಿ ಇರ್ತತಲ್ಲ, ಆ ತೃಪ್ತಿ ನಮ್ಮನ್ನ ಖುಷಿಯಲ್ಲಿ ತೇಲಾಡುವಂಗ ಮಾಡ್ತಿರ್ತತಿ. ಅದು ಏನಾಗ್ತದ, ನಾವು ಕಷ್ಟಪಟ್ಟಿದ್ರ ರಿಸಲ್ಟ್ ಆಗಿರ್ತತಿ, ಫಲಿತಾಂಶ ಆಗಿರ್ತತೆ ವಿನಃ ನಾವು ಪ್ರಾರಂಭದಲ್ಲಿ ಕುಗ್ಗಿದ್ವಿ ಅಂತಂದ್ರೆ ನಮ್ಮ ನೈಜತೆ ಯಾರಿಗೂ ಗೊತ್ತಾಗಂಗಿಲ್ಲ. ಅಷ್ಟೇ ಅಲ್ಲ, ಜೊತೆಗೆ ನಾವು ಇಲ್ಲಿ ಸಲ್ಲಲಿಲ್ಲ ಅಂತಂದ್ರೆ ಕೊನೆಗೆ ಅಲ್ಲಿನೂ ಕೂಡ ಸಲ್ಲಂಗಿಲ್ಲ. ಅಂದ್ರೆ ನಾವು ಇಲ್ಲಿ ಮುಖವಾಡ ಹಾಕೊಂಡು ಇನ್ನೊಬ್ಬರು ಮೆಚ್ಚುಗೆಗೋಸ್ಕರ ಬದುಕಿದೀವಿ ಅಂತಂದ್ರೆ ದೇವ್ರು ಅದನ್ನ ಮೆಚ್ಚಂಗಿಲ್ಲ. ನಾವ್ ಹೆಂಗದೀವಿ ಹಂಗೆ ಬದುಕೊಂಡು ಸತ್ಯದ ಹಾದಿಯಲ್ಲಿ ನಡೆದಾಗ ಮಾತ್ರ ದೇವ್ರ ಏನ್ ಮಾಡ್ತಾನ, ಅಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ತಾನ, ಬಹಳ ಈಸಿಯಾಗಿ ತನ್ನ ಅನುಗ್ರಹವನ್ನ ನಮಗ ನೀಡ್ತಾನ ಅಂತ ಗುರು ಬಸವಣ್ಣನವರು ತಮ್ಮ ಈ ಒಂದು ವಚನದಲ್ಲಿ ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ಎಲ್ಲರಿಗೂ ಶರಣು ಶರಣಾರ್ಥಿ.